ಅಪಾಯದ ನಡುವೆ ಸಹ ಡೇಂಜರಸ್ ಆಗಿ ಮೀನುಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಮಹಾರಾಷ್ಟ್ರದ ಘಟ್ಟ ಪ್ರದೇಶಗಳಲ್ಲಿ ಸಾಕಷ್ಟು ಮಳೆ ಆಗ್ತಾ ಇದೆ. ನಿರೀಕ್ಷೆಗೂ ಮೀರಿ ಆಲಮಟ್ಟಿ ಡ್ಯಾಮ್ಗೆ ನೀರು ಹರಿದುಕೊಂಡು ಬರ್ತಾ ಇದೆ. ಆದರೆ ಆಲಮಟ್ಟಿ ಡ್ಯಾಮ್ನ ಎದುರುಗಡೆ ಯಾವ ಭಾಗದಲ್ಲಿ ಹೊರಹರಿವಿನ ನೀರು ಹೊರಟಿದೆ ಅದೇ ಭಾಗದಲ್ಲಿ ಡೇಂಜರಸ್ ರೀತಿಯಲ್ಲಿ ಏನಂತಾರೆ ಇಲ್ಲಿ ಮೀನುಗಾರಿಕೆಯನ್ನು ಮಾಡಲಾಗಿದೆ. ದೃಶ್ಯಾವಳಿಗಳು ತೋರಿಸ್ತೀನಿ ನೋಡಿ, ನೇರವಾಗಿ ದೃಶ್ಯಾವಳಿಗಳನ್ನು ತೋರಿಸ್ತಾ ಇದ್ದಾರೆ ನಮ್ಮ ಕ್ಯಾಮ್ರಾಮನ್ ಅವರು. ಅಲ್ಲಿ ಯಾವ ರೀತಿಯಾಗಿ ಡೇಂಜರಸ್ ರೀತಿಯಲ್ಲಿ ಒಂದು ಮೀನುಗಾರಿಕೆಯನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಅಂದ್ರೆ ಇಲ್ಲಿ ಈಗಾಗಲೇ 1,50,000 ಕ್ಯೂಸೆಕ್ಸ್ನಷ್ಟು ಹೊರಹರಿವಿದೆ, ಸಾಕಷ್ಟು ನೀರಲ್ಲಿ ಹರಿವಿದೆ. ಮತ್ತೊಂದು ಕಡೆಗೆ ಅಪಾಯದ ಮಟ್ಟ ಮೀರಿ ಏನಂದ್ರೆ ಇಲ್ಲಿ ನದಿ ಹರಿತಾ ಇದೆ. ಆದ್ರೆ ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಜಿಲ್ಲಾಡಳಿತ ಸ್ವತಃ ಈಗಾಗಲೇ ಹೇಳಿದೆ, ನದಿ ಪಾತ್ರಕ್ಕೆ ಜಾನುವಾರುಗಳನ್ನ ತೆಗೆದುಕೊಂಡು ಜನ ಹೋಗಬಾರ್ದು, ನದಿ ಪಾತ್ರಗಳ ಸ್ನಾನ ಅದು ಇದು ಅಂತ ಹೇಳಿ ಹೋಗಬಾರ್ದು ಅಂತ ಹೇಳಿ ಈಗಾಗಲೇ ಒಂದು ಕಟ್ಟಪ್ಪಣೆಯನ್ನ ಜಿಲ್ಲಾಡಳಿತ ಹೊರಡಿಸಿದೆ. ಆದ್ರೆ ಇದರ ನಡುವೆ ಸಹ ಡ್ಯಾಮ್ನ ಎದುರುಗಡೆ ನೋಡಿ, ಎಡಭಾಗದಲ್ಲಿ ಮೊದಲು ಒಂದು ಕಡೆಗೆ ಡ್ಯಾಮ್ ಇದೆ, ಒಂದು ಕಡೆಗೆ ಡ್ಯಾಮನ್ನ ನೋಡ್ಬೋದು. ಆ ಡ್ಯಾಮ್ನ ಎದುರುಗಡೆ ಎಲ್ಲಿ ಹೊರಹರಿವು ಇದೆಯೋ ಅದೇ ಭಾಗದಲ್ಲಿ ಏನಂತಂದ್ರೆ ಇಲ್ಲಿ ಒಂದು ಮೀನುಗಾರರು ಡೇಂಜರಸ್ ಆಗಿ ಏನಂದ್ರೆ ಇಲ್ಲಿ ಮೀನುಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಬಲೆಗಳನ್ನ ಹಾಕ್ತಾರೆ. ಆ ಬಲೆಗಳನ್ನ ಹಾಕಿ ಏನಂತಂದ್ರೆ ಇಲ್ಲಿ ಮೀನು ಹಿಡಿತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಡ್ಯಾಮ್ ಅಧಿಕಾರಿಗಳು ಇದೆಲ್ಲದಕ್ಕೂ ಕೂಡ ಏನಂತಂದ್ರೆ ನಿರ್ಬಂಧನವನ್ನ ಹೇರಬೇಕಾಗತ್ತೆ. ಯಾಕಂತ ಕೇಳಿ ಇಲ್ಲಿ ಸಾಕಷ್ಟು ವೇಗವಾಗಿ ಏನಂತಂದ್ರೆ ನೀರು ಹರಿದು ಹೋಗ್ತಾ ಇರೋದ್ರಿಂದಾಗಿ ಇಲ್ಲಿ ಸಾಕಷ್ಟು ಏನಂತಂದ್ರೆ ಪರಿಸ್ಥಿತಿ ಒಂದು ಸ್ವಲ್ಪ ಏನಂತಂದ್ರೆ ಡೇಂಜರಸ್ ರೀತಿಯಲ್ಲಿ ಇರುತ್ತೆ. ಇಂಥ ಸಮಯದಲ್ಲಿ ಏನಂತಂದ್ರೆ ಈ ರೀತಿ ಮೀನುಗಾರಿಕೆ ಮಾಡುವಂಥದ್ದು ಸಾಕಷ್ಟು ಏನಂತಂದ್ರೆ ಅಪಾಯಕಾರಿಯಾಗಿರುತ್ತೆ. ಇದನ್ನ ನಿರ್ಬಂಧಿಸಬೇಕಾದಂತ ಏನಂತಂದ್ರೆ ಡ್ಯಾಮ್ ಅಧಿಕಾರಿಗಳೇನಿದ್ದಾರೆ ಇಲ್ಲಿ ಏನಂದ್ರೆ ಸಾಕಷ್ಟು ನಿರ್ಲಕ್ಷ್ಯ ಇಲ್ಲಿ ನಿರ್ಲಕ್ಷ್ಯ ವಹಿಸಿರೋದು ಇಲ್ಲಿ ಕಂಡು ಬರ್ತಾ ಇರುವಂಥದ್ದು ನಾವು ಕೂಡ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀವಿ. ಸಾಕಷ್ಟು ಮೀನುಗಾರರೆ ಒಂದು 5ರಿಂದ 6 ತೆಪ್ಪಗಳನ್ನ ತೆಗೆದುಕೊಂಡು ಅವು ಸಹ ಏನಂತಂದ್ರೆ ಈ ಪ್ಲಾಸ್ಟಿಕ್ನ ತೆಪ್ಪಗಳಿರ್ತವೆ, ಕೆಲವೊಂದು ಬಾರಿ ಅವರೇ ರೆಡಿ ಮಾಡ್ಕೊಂಡ ತೆಪ್ಪಗಳಿರ್ತವೆ. ಅಂಥ ತೆಪ್ಪಗಳಲ್ಲಿ ಏನಂತಂದ್ರೆ ಈ ರೀತಿ ರಭಸವಾಗಿ ಹರಿದು ಬರ್ತಕ್ಕಂಥ ನೀರಲ್ಲಿ ಏನಂತಂದ್ರೆ ಅವರು ಮೀನುಗಾರಿಕೆಯನ್ನು ಮಾಡ್ತಾ ಇರುವಂಥದ್ದು, ಮತ್ತೊಂದು ಕಡೆ ಮೀನುಗಳನ್ನ ಹಿಡಿಯುವಂಥದ್ದು ನಾವು ಇಲ್ಲಿ ಕಾಣಬಹುದು. ಈಗಾಗಲೇ ಜಿಲ್ಲಾಡಳಿತ ನದಿಯ ಪಾತ್ರಕ್ಕೆ ಹೋಗದಂತೆ ಜನರಿಗೆ ಎಚ್ಚರಿಕೆಯನ್ನು ಕೊಟ್ಟಿದೆ. ಆಗಾಗ ತಹಶೀಲ್ದಾರ್ಗಳು ಬಂದು ಏನಂದ್ರೆ ನದಿಯ ಪಾತ್ರಗಳಿಗೆ ಬಂದು ವಿಸಿಟ್ ಅನ್ನ ಕೊಡ್ತಾ ಇದ್ದಾರೆ. ಆದ್ರೆ ಇದ್ರ ನಡುವೆ ಸಹ ಏನಂದ್ರೆ ಡ್ಯಾಮ್ನ ಪಕ್ಕದಲ್ಲಿ, ಡ್ಯಾಮ್ನಿಂದ ಒಂದು 50 ಮೀಟರ್ 100 ಮೀಟರ್ ಅಂತರದಲ್ಲಿ ಇಲ್ಲಿ ಏನಂತಂದ್ರೆ ಈ ರೀತಿಯಾಗಿ ಡೇಂಜರಸ್ ರೀತಿಯಲ್ಲಿ ಏನಂತಂದ್ರೆ ಮೀನುಗಾರಿಕೆ ನಡೀತಾ ಇರುವಂಥದ್ದು. ಇದಕ್ಕೆ ಏನಂತಂದ್ರೆ ಅಧಿಕಾರಿಗಳ ಕಡಿವಾಣವನ್ನು ಹಾಕಬೇಕಾಗತ್ತೆ. ಯಾಕಂತ ಕೇಳಿದ್ರೆ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಸಹ ಏನಂದ್ರೆ ಪ್ರಾಣ ಹೋಗ್ತಕ್ಕಂಥ ಪರಿಸ್ಥಿತಿ ಇರುತ್ತೆ. ಹೀಗಾಗಿ ಅಪಾಯ ಇರುತ್ತೆ, ಪ್ರಾಣಕ್ಕೆ ಅಪಾಯ ಸಹ ಇರುತ್ತೆ. ಹೀಗಾಗಿ ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ತುಕೊಂಡು ಈ ಮೀನುಗಾರಿಕೆ ಏನು ಡ್ಯಾಮ್ನ ಪಕ್ಕದಲ್ಲಿ ಏನು ಮೀನುಗಾರಿಕೆ ನಡೀತಾ ಇದೆ, ಹೊರಹರಿವು ಏನು ಜೋರಾಗಿದೆ, ಆ ಭಾಗದಲ್ಲಿ ಏನೊಂದು ಮೀನುಗಾರಿಕೆ ನಡೀತಾ ಇದೆ, ಅದಕ್ಕೆ ಒಂದು ಕಡಿವಾಣವನ್ನು ಹಾಕಬೇಕಾಗಿದೆ. ವಿಜಯಪುರದ ಕ್ಯಾಮರಾ ಅಪ್ಪ ಜೊತೆಗೆ ಷಡಕ್ಷರಿ, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.